NDA ಅಭ್ಯರ್ಥಿಯಾದಂಥ v Somanna ಅವ್ರಿಗೆ ನಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರೆ ಇವತ್ತು NDAನಲ್ಲಿ ಭಾಗಿಯಾಗಿ ಒಟ್ಟಿಗೆ ಇವತ್ತು ಪ್ರಚಾರವನ್ನು ಮಾಡ್ತಾಯಿದ್ದಾರೆ. ನಮ್ಮ NDA ಅಭ್ಯರ್ಥಿಗಳೆಲ್ಲರೂ ಕೂಡ ಗೆಲ್ಲಿಸಲಿಕ್ಕೆ ಎಲ್ಲರೂ ಕೂಡ ಕೈ ಮಾಡಿದ್ದಾರೆ. ನಮ್ಮಲ್ಲಂತೂ ಉತ್ತಮ ರೀತಿಯಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರು ಕೂಡ ಒಟ್ಟಾಗಿ ಇವತ್ತು ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದ ರೀತಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಹಾಗಾಗಿ ಹೆಚ್ಚಿನ ಮತ ಬರುತ್ತೆ ಅಂತ ನಿರೀಕ್ಷಣೆಯಲ್ಲಿದೆ.
ಇನ್ನು ಕೆಲವೇ ದಿನ ಬಾಕಿ ಇದೆ ಸರ್ ಮತದಾನಕ್ಕೆ. ಸೊ ಯಾವ ರೀತಿ ಜನ ಬೆಂಬಲ ವ್ಯಕ್ತಪಡಿಸ್ತಾರೆ ಸರ್?
ಇಲ್ಲ, ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ. NDA ಅಭ್ಯರ್ಥಿಯಾದಂಥ v Somanna ಅವ್ರಿಗೆ ನಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರೆ ಇವತ್ತು ಮೋದಿಯವ್ರಿಗೆ ಮತ ಹಾಕಿ ದೇವೇಗೌಡರು ಮೋದಿಯವರು ಏನು ಹೊಂದಾಣಿಕೆಯಲ್ಲಿ ಇವತ್ತು NDAನಲ್ಲಿ ಭಾಗಿಯಾಗಿ ಒಟ್ಟಿಗೆ ಇವತ್ತು ಪ್ರಚಾರವನ್ನು ಮಾಡ್ತಾಯಿದ್ದಾರೆ. ಅದನ್ನೆಲ್ಲರೂ ಕೂಡ ಒಪ್ಪಿ ಇವತ್ತು BJP ಮತ್ತು JDSನ ಎಲ್ಲ ಕಾರ್ಯಕರ್ತರು ಸಕ್ರಿಯವಾಗಿ ಈ ಚುನಾವಣೆ ಎದುರಿಸಿ ನಮ್ಮ NDA ಅಭ್ಯರ್ಥಿಗಳೆಲ್ಲರನ್ನೂ ಕೂಡ ಗೆಲ್ಲಿಸಲಿಕ್ಕೆ ಎಲ್ಲರೂ ಕೂಡ ಕೈ ಮಾಡಿದ್ದಾರೆ. ನಮ್ಮಲ್ಲಂತೂ ಉತ್ತಮ ರೀತಿಯಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರು ಕೂಡ ಒಟ್ಟಾಗಿ ಇವತ್ತು ಈ NDA ಅಭ್ಯರ್ಥಿಯಾದಂಥ v Somanna ಕ್ರಮ ಸಂಖ್ಯೆ 3ರಲ್ಲಿರ್ತಕ್ಕಂಥ ಕಮಲದ ಗುರುತಿಗೆ ಮತ ಹಾಕಲಿಕ್ಕೆ ಎಲ್ಲರೂ ಕೂಡ ಇವತ್ತು ನಾವು ಕಾರ್ಯಕರ್ತರು ಉತ್ತಮ ರೀತಿಯಲ್ಲಿ ಎಲ್ಲ ಬೂತ್ನಲ್ಲೂ ಕೂಡ ನಾವು ಇವತ್ತು ಕಾರ್ಯೋನ್ಮುಖವಾಗಿ ಕೆಲಸ ಮಾಡ್ತಾಯಿದ್ದೇವೆ.
ಸರ್, ಮುದ್ದಹನುಮೇಗೌಡರು ಹೇಳ್ತಾ ಇದ್ದಾರೆ ಸರ್, ನೇರ ಆರೋಪ, v Somanna ಅವರು 2019ರಲ್ಲಿ ದೇವೇಗೌಡರು ಸೋಲ್ಸಕ್ಕೆ ಮೂಲ ಕಾರಣ ಅವರೇ ಅಂತ ಹೇಳ್ತಾರೆ.
ಅದು ಗೊತ್ತಿಲ್ಲ, ಅದು ಯಾರ್ಯಾರ ಕಾರಣ ಅಂತ ಜನಕ್ಕೆ ಗೊತ್ತಿದೆ, ಜನಕ್ಕೆ ಯಾರ್ಯಾರ ಕಾರಣ ಆಯಿತು, ಹೇಗಾಯಿತು ಚುನಾವಣೆ ಅಂತಕ್ಕಂಥದ್ದು ಅದೀಗ ಪ್ರಶ್ನೆ ಇಲ್ಲ. ಈಗಿರ್ತಕ್ಕಂಥದ್ದು ಮುಂದಿನ ದೇಶದ ಭವಿಷ್ಯ ಮತ್ತು ಈ ಲೋಕಸಭಾ ಚುನಾವಣೆಯಲ್ಲಿ ನಾವು ಯಾರಿಗೆ ಮತ ಹಾಕಿದ್ರೆ ಇವತ್ತು ದೇಶದ ಸುರಕ್ಷೆ ಮತ್ತು ದೇಶದ ಒಂದು ಏಳಿಗೆಗಾಗಿ ಯಾರು ಶ್ರಮಿಸ್ತಾರೆ ಅಂತ ಇಡೀ ಯುವಜನದಿಂದ ಹಿಡಿದು ಮಹಿಳೆಯರಿಂದ ಹಿಡಿದು ಹಿರಿಯರೆಲ್ಲರೂ ಕೂಡ ಅದರ ಅಲ್ಲ ಸಮಾಲೋಚನೆಯಲ್ಲಿದ್ದಾರೆ. ಇದು ನಂದು ಮತ್ತೊಬ್ಬರದ್ದು ಪ್ರಶ್ನೆ ಅಲ್ಲ, ಬರಲ್ಲ ಈ ಚುನಾವಣೆಯಲ್ಲಿ. ಹಾಗಾಗಿ ಖಂಡಿತ ಇದೆಲ್ಲರೂ ಕೂಡ ಇವತ್ತು NDA ಅಭ್ಯರ್ಥಿಗಳಿಗೆ ಖಂಡಿತ ಮತ ಹಾಕ್ತಾರೆ ಅಂತ ನನ್ನ ಭಾವನೆ.
ಕಾಂಗ್ರೆಸ್ನ ಉಚಿತ 5 ಗ್ಯಾರಂಟಿಗಳು ಏನಾದರೂ ತಮಗೆ ಎಫೆಕ್ಟ್ ಆಗುತ್ತೆ ಸರ್?
ಖಂಡಿತ ಆಗಲ್ಲ. ಅದು ಇಲ್ಲಿ ರಾಜ್ಯದಲ್ಲಿ ಈಗ ಹೋದ ಚುನಾವಣೆಯಲ್ಲಿ ಕೊಟ್ಟಂಥದ್ದನ್ನ ನಾವು ನೋಡಿದ್ದೇವೆ. ಹಾಗಾಗಿ ಇದು ದೇಶದ ಚುನಾವಣೆ ಅಂತ ನಿಮಗೆ ಮೊದಲೇ ಹೇಳಿದೆ. ಹಾಗಾಗಿ ದೇಶದ ಭದ್ರತೆಗೋಸ್ಕರ ಚುನಾವಣೆ ನಡೀತಾ ಇದೆ ಅಂತ ನಾನು ಭಾವಿಸ್ಕೋತೇನೆ.
ಸರ್, ಮುದ್ದಹನುಮೇಗೌಡರು ಪೀರಿಯಡಲ್ಲಿ ಸ್ಮಾರ್ಟ್ ಸಿಟಿ ಮತ್ತು HAL ಎಲ್ಲ ನಾವು ನಮ್ಮ ಪೀರಿಯಡಲ್ಲಿ ಆದಂಥದ್ದು ಅಂತ ಹೇಳ್ತಾರೆ ಸರ್.
ಇಲ್ಲ, ಈಗ ಕೇಂದ್ರ ಸರ್ಕಾರ ಇದ್ದಂಥದ್ದು BJP. ಆವಾಗ ಅವ್ರು ಮಾಡಿದಂಥದ್ದನ್ನ ನಾವು ಆ ಸಂದರ್ಭದಲ್ಲಿ ಅವರು ಲೋಕಸಭಾ ಸದಸ್ಯರಾಗಿದ್ದರು, ನಾನು ಕೂಡ ಕೈ ಜೋಡಿಸಿದ್ದೀನಿ ಅಂತ ಹೇಳ್ತಾರೆ. ಬಟ್ ಎಲ್ಲರೂ ಕೂಡ ಕೆಲಸ ಮಾಡಿರ್ತೇವೆ, ಅದರಲ್ಲೇನಿಲ್ಲ. ಅವ್ರವ್ರ ಅವಧಿನಲ್ಲಿ ಕೆಲಸ ಮಾಡಲೇಬೇಕಾಗತ್ತೆ. ನಮ್ಮಲ್ಲಿ ಬರ್ತಕ್ಕಂಥ ಸರ್ಕಾರಿ ಯೋಜನೆಗಳಿರ್ಬೋದು, ನಮಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಲಿಕ್ಕೆ ನಾವು ಮುಂದಾಗ್ತೇವೆ. ಬಟ್ ಈಗ ಇದನ್ನು ದೇಶದ ಹಿತದೃಷ್ಟಿ ನೋಡ್ತಾ ಇರ್ತಕ್ಕಂಥ ಚುನಾವಣೆ ಅಂತ ನಿಮ್ಗೆ ಮೊದಲೇ ಹೇಳಿದೆ. ಹಾಗಾಗಿ ಖಂಡಿತ ಇದರಲ್ಲಿ NDA ಅಭ್ಯರ್ಥಿಗಳಿಗೆ ಖಂಡಿತ ಮತ ಹಾಕ್ತಕ್ಕಂಥ ಕೆಲಸ ಇವತ್ತಿನ ಜನತೆ ಮಾಡ್ತಾರೆ ಅಂತ ನನ್ನ ಭಾವನೆ.
ಸರ್, ತೆಂಗು ಬೆಳೆಗಾರರಿಗೆ ಒಂದು ಬೆಂಬಲ ಬೆಲೆ ಬೇಕು ಅಂತೆಲ್ಲ ಕೇಳ್ತಿದ್ದಾರೆ. ಏನಾದರೂ ಕೇಂದ್ರದಲ್ಲಿ ಈ ಬಾರಿ ಮೋದಿ ಆಯ್ಕೆ ಏನಾದ್ರು ಆಗುತ್ತಾ ಸರ್?
ಖಂಡಿತ ಆಗುತ್ತೆ. ಈಗಾಗಲೇ ದೇವೇಗೌಡರು ಅದ್ರ ಬಗ್ಗೆ ಚರ್ಚೆನೂ ಕೂಡ ಮಾಡಿದ್ದಾರೆ. ಒಂದೇ ಸಲ ಅವರು ದೇವೇಗೌಡರು ಪ್ರಧಾನಿ ಮೋದಿ ಅವ್ರ ಹತ್ರ ಹೋಗಿ ಇನ್ನೂ 300 ರೂಪಾಯಿನ ಹೆಚ್ಚು ಮಾಡಿಸ್ಕೊಂಬಂದಂಥದ್ದು ನಿಮ್ಮೆಲ್ಲರ ಮುಂದೆ ನಿದರ್ಶನ ಇದೆ. ಹಾಗಾಗಿ ಖಂಡಿತ ಇನ್ನು ಮುಂದೆ ಅದು ಬಂದಮೇಲೆ ಈಗಾಗಲೇ ಕುಮಾರಸ್ವಾಮಿ ಅವರು ಮೊನ್ನೆ ಹೇಳಿದ್ರು 15,000ರಿಂದ 16,000 ರೂಪಾಯಿ ನಮಗೆ ಕೊಬ್ಬರಿ ಬೆಳೆಗಾರರಿಗೆ ಕೊಡ್ಸೋದಕ್ಕೆ ನಾನು ಕಂಕಣಬದ್ಧವಾಗಿರ್ತೇನೆ ಅಂತಕ್ಕಂಥದ್ದು ಕುಮಾರಸ್ವಾಮಿ ಅವರು ಇಲ್ಲೇ ಚಿಕ್ಕನಾಯಕನಹಳ್ಳಿಗೆ ಬಂದಂಥ ಸಂದರ್ಭದಲ್ಲಿ ಅವರು ವಿಜಯೇಂದ್ರ ಕೂತಂಥ ಒಂದು ವೇದಿಕೆಯಲ್ಲಿ ಅದನ್ನು ಅವರೇ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ಖಂಡಿತ ಮುಂದೆ ರೈತರಿಗೆ ಒಂದು ಒಳ್ಳೆ ಕಾಲ ಬರುತ್ತೆ ಅಂತ ನನ್ನ ಭಾವನೆ.
ಎಷ್ಟು ವೋಟ್ ಇನ್ಕ್ರೀಸ್ ಆಗ್ಬೋದು ಸರ್ ಇದು?
ಇಲ್ಲ, ಓಟ್ ಹಾಕ್ತಾರೆ ಜನ, ಮನ್ಸು ಮಾಡಿದ್ದಾರೆ, ಅದು ಎಲ್ಲಿಗೆ ಬರ್ತದೋ ಗೊತ್ತಿಲ್ಲ. ಆದರೂ ಹೆಚ್ಚಿನ ಮತನ ಖಂಡಿತ ನಿರೀಕ್ಷಣೆ ನಮ್ಮೆಲ್ಲರಿಗೂ ಕೂಡ ಇದೆ.
ಮುಖ್ಯವಾಗಿ ಚಿಕ್ಕನಾಯಕನಹಳ್ಳಿಲಿ ತಾವು ಭಾಳಷ್ಟು ಶ್ರಮ ಪಡ್ತಾ ಇದ್ದೀರಾ, ಎಷ್ಟು ಲೀಡ್ ಬರ್ಬೋದು ಅಂತ ಸರ್?
ನಮ್ಮದು ಕರ್ತವ್ಯ, ನಮ್ಮ ಪಕ್ಷ ಏನು ಆದೇಶ ಮಾಡ್ತದೆ ಅದರಂತೆ ನಡೀತಕ್ಕಂಥದ್ದು ನನ್ನ ಬದ್ಧ ಕರ್ತವ್ಯ ಅಂತ ನಾವು ಭಾವಿಸ್ಕೊಂಡು ನಾವೆಲ್ಲರೂ ಕೂಡ, ನಮ್ಮ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಒಟ್ಟಾಗಿ ಇವತ್ತು ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದ ರೀತಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಚುನಾವಣೆನ ಎದುರಿಸ್ತಾ ಇದ್ದೇವೆ. ಹಾಗಾಗಿ ಹೆಚ್ಚಿನ ಮತ ಬರುತ್ತೆ ಅಂತ ನಿರೀಕ್ಷಣೆಯಲ್ಲಿದ್ದೇವೆ.
ಮುಖ್ಯವಾಗಿ ಚಿಕ್ಕನಾಯಕನಹಳ್ಳಿಗೆ ಏನಾದ್ರು ಒಂದು ಗೆದ್ದರೆ ಏನಾದ್ರು ಒಂದು ರಿಕ್ವೈರ್ಮೆಂಟ್?
ಈಗ ನಮ್ಮಲ್ಲಿ ಹಲವಾರು ಯೋಜನೆಗಳಿಗಾಗಲೇ ನಾವು ನಮ್ಮ ಅಭ್ಯರ್ಥಿ ಜೊತೆನೂ ಕೂಡ ಚರ್ಚೆ ಮಾಡಿದ್ದೀವಿ. 10,000 ಕೋಟಿ ಯೋಜನೆಗಳನ್ನ ಇಲ್ಲಿಗೆ ಅನುಷ್ಠಾನಕ್ಕೆ ತರಬೇಕು ಅಂತ ಈಗಾಗಲೇ ನಾವು ನೀಲಿ ನಕ್ಷೆನೂ ಕೂಡ ಅವ್ರ ಜೊತೆ ಚರ್ಚೆ ಮಾಡಿದ್ದೇವೆ. ನಮಗಿಲ್ಲಿ ಬೇಕಾದಂಥ ಇಂಡಸ್ಟ್ರೀಸ್ ಇರ್ಬೋದು, ಮತ್ತು ಡಿಪ್ಲೊಮೊ ಪಾಲಿಟೆಕ್ನಿಕ್ ಕಾಲೇಜಸ್ ಇರ್ಬೋದು, ಮತ್ತು ನಮಗೆ ಇಲ್ಲಿ ಏನು ಕೇಂದ್ರೀಯ ವಿದ್ಯಾಲಯ ಒಂದು 50 ಎಕರೆನಲ್ಲಿ ಒಂದು ಕೇಂದ್ರೀಯ ವಿದ್ಯಾಲಯದ ಚಿಕ್ಕನಾಯಕನಹಳ್ಳಿಯಲ್ಲಿ ಮಾಡ್ತಕ್ಕಂಥದ್ದು ಇರ್ಬೋದು, ಇದು ಎಲ್ಲದನ್ನು ಕೂಡ ಮತ್ತು ಗ್ರಾಮೀಣ ರಸ್ತೆಗಳದ್ದು ಕೂಡ ಎಲ್ಲದರೂ ಕೂಡ ನಾವು ಈಗಾಗಲೇ ಅಭ್ಯರ್ಥಿಗಳು ನಾವು ಪ್ರವಾಸ ಮಾಡುವಂಥ ಸಂದರ್ಭದಲ್ಲಿ ಇದೆಲ್ಲದನ್ನು ಕೂಡ ಕೂಲಂಕುಷವಾಗಿ ಅವರು ನಾವು ನಮ್ಮ ಕ್ಷೇತ್ರಕ್ಕೆ ಬೇಕಾದಂಥದ್ದು ಚರ್ಚೆ ಮಾಡಿದ್ದೇವೆ. ಖಂಡಿತ ಒಳ್ಳೆ ಕಾಲ ಬರ್ತದೆ. ಕೇಂದ್ರ ಮತ್ತು ರಾಜ್ಯದಲ್ಲಿ ಎರಡೂ ಕಡೆ ಚಿಕ್ಕನಾಯಕನಹಳ್ಳಿಯಲ್ಲಿ ನಾವಿಬ್ಬರು ಇದ್ದರೆ ಖಂಡಿತ ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರ ಅಭಿವೃದ್ಧಿ ಮಾಡೋದ್ರಲ್ಲಿ ಸಂಶಯ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
BJP ಹಾಗೂ JDS leader ಇಬ್ಬರೂ ಸೇರಿ ಒಂದು ಒಗ್ಗಟ್ಟಾಗಿ ಮಾಡ್ತಿದ್ದಾರಾ ಸರ್?
ಮಾಡ್ತಾಯಿದ್ದೀವಿ, ಅವರು ಕೂಡ ಭಾಗವಹಿಸಿ ಮಾಡ್ತಾಯಿದ್ದಾರೆ, ನಾವು ಕೂಡ ಮಾಡ್ತಾಯಿದ್ದೇವೆ.
ಓಕೆ, ಒಟ್ಟಾರೆ 26ನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ಮತದಾರರಿಗೆ.
ಆತ್ಮೀಯ ಎಲ್ಲ ಮತದಾರ ಬಂಧುಗಳೇ, ಏನು ಮುಂದಿನ ಶುಕ್ರವಾರ 26ನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಏನು ಸಮನ್ವಯ ಅಭ್ಯರ್ಥಿಯಾದಂಥ v somannaನವರು ಇವತ್ತು ನಮ್ಮ tumakuru ಜಿಲ್ಲೆಯಲ್ಲಿ ಏನು ಸ್ಪರ್ಧೆ ಮಾಡಿದ್ದಾರೆ, ಅವರಿಗೆ ಎಲ್ಲರೂ ಕೂಡ ಒಟ್ಟಾಗಿ ನಾವು ಅವರ ಕ್ರಮ ಸಂಖ್ಯೆ 3ರಲ್ಲಿರ್ತಕ್ಕಂಥ ಕಮಲದ ಗುರುತಿಗೆ ಮತ ಹಾಕೋದ್ರ ಮುಖಾಂತರ ಇವತ್ತು ಅವ್ರನ್ನ ಮೋದಿಯವರ ಕೈ ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ತಮ್ಮೆಲ್ಲರನ್ನೂ ಕೂಡ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೇನೆ.